ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ಒಂದು ಪುಟ್ಟ ರಂಗೋಲಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ವಿಡಿಯೋದಲ್ಲಿ ಫೋಟೋ ಇಮೇಜಸಲ್ಲಿ ಹಾಕಿದ್ದೀನಲ್ಲ, ಈ ರಂಗೋಲಿನ ಪ್ರತಿಯೊಬ್ಬರು ಕೂಡ ಇವತ್ತಿನ ದಿನ ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆಯ ಸಮಯದಲ್ಲಿ ದೇವತೆಗಳು ಸಂಚಾರಕ್ಕೆ ಹೋಗಿರುವಂಥ ದೇವತೆಗಳು ಮನೆಗೆ ಆಗಮಿಸೋ ಪರ್ವಕಾಲದಲ್ಲಿ ನೀವು ಇವತ್ತಿನ ದಿನ ವಿಶೇಷವಾಗಿ ಈ ರಂಗೋಲಿನ ಮನೆಗಳಲ್ಲಿ ಬಿಡಿಸೋದ್ರಿಂದ ಲಕ್ಷ್ಮೀ ನಾರಾಯಣರ ಸಮೇತ ಮನೆಗೆ ಬಂದು ಆಶೀರ್ವಾದ ಮಾಡಿ ತಮ್ಮ ಮನೆಗಳಲ್ಲಿ ಶಾಶ್ವತವಾಗಿ ನೆಲೆಸೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ವಿಶೇಷವಾಗಿ ಇವತ್ತು ಕೂರ್ಮ ಜಯಂತಿ ಇರೋದ್ರಿಂದ ಮನೆಗಳಲ್ಲಿ ಏನಾದರೂ ವಾಸ್ತು ದೋಷಗಳಿದ್ರೆ, ಮನೆಗಳಲ್ಲಿ ಕಿರಿಕಿರಿ ಆಗ್ತಿದ್ರೆ, ನೀವು ಕಟ್ಟಿಸಿದಂಥ ಸ್ವಂತ ಮನೆಗಳಲ್ಲಿದ್ದು ನೆಮ್ಮದಿಯಾಗಿ ಇರೋಕ್ಕಾಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರುವಂಥವ್ರು, ಅಥವಾ ನಿಮ್ಮ ಮನೆಗಳಲ್ಲಿ ನೀವು ಬಾಡಿಗೆ ಮನೆಗಳಿಗೆ ಹೋಗಿ ಅಲ್ಲೂ ಕೂಡ ಜಗಳ ಮನಸ್ತಾಪಗಳಿದ್ರೆ ಅಂಥವರು ಕೂಡ ಈ ರಂಗೋಲಿನ ಮನೆಗಳಲ್ಲಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಿರಿಕಿರಿ ಅಂದರೆ ಕಿರಿಕಿರಿ ಆಗ್ತಾಯಿದ್ರೆ, ಜಗಳ ಆಗ್ತಾಯಿದ್ರೆ, ಮನಸ್ತಾಪಗಳಿದ್ರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತು ನಿಮ್ಮ ಮನೆಗಳಲ್ಲಿ ನೀವು ಯಾವುದಾದ್ರೂ ಒಂದು ಭೂಮಿಗೆ ಸಂಬಂಧಪಟ್ಟಂಥ ಕೋರ್ಟು ಕಚೇರಿ ಕೆಲಸಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸಬೇಕು ಅಂತ ಬಯಸುವಂಥವ್ರು ಅಂಥವ್ರು ಇವತ್ತು ಈ ರಂಗೋಲಿನ ಹಾಕಿ ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ಅಂದರೆ ನಿಮಗೆ ಯಾವ ರೀತಿಯಲ್ಲಿ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂಥದ್ರಲ್ಲಿ ನೀವು ಗೆಲುವನ್ನು ಸಾಧಿಸಬೇಕು ಅಂತ ಪರಿತಪಿಸ್ತಾ ಇದ್ದೀರೋ ಅಂಥದ್ದನ್ನು ನೀವು ಇವತ್ತಿನ ದಿನ ಸಂಕಲ್ಪ ಮಾಡಿ ಕೇಳ್ಕೊಳ್ಳೋದ್ರಿಂದ ಆ ಕೆಲಸಗಳಲ್ಲಿ ಜಯಭೇರಿಯನ್ನು ಬಾರಿಸೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಅದರಲ್ಲೂ ನಿಮ್ಮ ಮನೆಗಳಲ್ಲಿ ಇವತ್ತಿನ ದಿನ ನೀವು ಭೂಮಿಗೆ ಸಂಬಂಧಪಟ್ಟಂಥ ಹೊಸ ಲ್ಯಾಂಡ್ಗಳನ್ನು ತಗೊಳ್ಳೋವಂಥದ್ದು ಅಥವಾ ಆ ಭೂಮಿ ಖರೀದಿಸಿ ನೀವು ಮಾರಾಟ ಮಾಡೋ ಅಂಥದ್ದಿದ್ರೆ ಇವತ್ತಿನ ದಿನ ನೀವು ಖರೀದಿ ಮಾಡೋ ಅಂಥದ್ದು, ಮಾರಾಟ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅಕಸ್ಮಾತು ನಿಮ್ಮ ಭೂಮಿ ಮಾರಾಟ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಇವತ್ತಿನ ದಿನ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂತಹ ಯಾವ ಭೂಮಿ ಮಾರಾಟ ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಆ ಭೂಮಿಯ ಮಣ್ಣನ್ನು ನೀವು ತಗೊಂಡು ಒಂದು ಬಟ್ಲಲ್ಲಿ ಇಟ್ಟು ಅದನ್ನು ನೀವು ಆ ಬಟ್ಟಲಿನ ಮುಂದೆ ನೀವು ಈ ರಂಗೋಲಿನ ನೀವು ಬಿಡಿಸಿ ಆ ಬಟ್ಟಲನ್ನ ಮಣ್ಣು ಇರುತ್ತಲ್ಲ ಅದನ್ನು ನೀವು ಆ ರಾಮಿಯ ರಂಗೋಲಿ ಇರುತ್ತಲ್ಲ, ಅದರ ಮೇಲೆ ಇಟ್ಟು ಅದಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ಸ್ವಲ್ಪ ನೀವು ತುಳಸಿ ದಳ, ಮಲ್ಲಿಗೆ ಹೂವು, ಮಂತ್ರಾಕ್ಷತೆನ ಹಾಕಿ ನೀವು ಪೂಜೆ ಮಾಡೋದ್ರಿಂದ ತುಪ್ಪದ ದೀಪಗಳನ್ನು ಅಂಟಿಸಿ ಆ ಭೂಮಿಯ ಮಣ್ಣನ್ನು ಇಟ್ಟು ನೀವು ಪೂಜೆ ಮಾಡಿ. ಅದನ್ನು ನೀವು ಪೂಜೆ ಮಾಡಿದ ನಂತರ ಆ ಮಣ್ಣನ್ನು ಬೆ ನಿಮ್ಮ ಸೈಟು ಯಾವುದು ಮಾರಾಟ ಆಗಬೇಕು ಅಂತ ಬಯಸ್ತಿದ್ದೀರೋ ಆ ಭೂಮಿಯ ಮೇಲೆ ಇದು ಆ ಮ ಆ ಮಣ್ಣನ್ನು ಮತ್ತೆ ತಗೊಂಡೋಗಿ ಅಲ್ಲಿ ಸ್ಪರ್ಶಿ ಅಂದರೆ ಎಸ್ದುಬಿಟ್ಟು ನೀವು ಅದನ್ನು ಮಾರಾಟ ಮಾಡೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಭೂಮಿ ದೋಷಗಳಿದ್ದರೆ ಅದು ಹೋಗಿ ಒಳ್ಳೆಯ ರೀತಿಯಲ್ಲಿ ಮಾರಾಟ ಆಗೋದು ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಇವತ್ತಿನ ಸಂಜೆ ಸಮಯದಲ್ಲಿ ನೀವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನ ವಿಷ್ಣು ಸಹಸ್ರನಾಮನ ನೀವು ಒಂದು ಸಾರಿಯಾದರೂ, ಕೊನೆಯ ಪಕ್ಷ ಒಂದು ಸಾರಿಯಾದರೂ ನೀವು ಹೇಳ್ಕೊಳ್ಳೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಂಥ
ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾಕಂದರೆ ಸ್ನೇಹಿತರೆ,
ಇವತ್ತಿನ ದಿನ ಬಂದು ವೈಶಾಖ ಮಾಸದ ಹುಣ್ಣಿಮೆಯ ದಿನ ಆಗಿರುತ್ತೆ. ಅದರಲ್ಲೂ ಕೂರ್ಮ ಜಯಂತಿಯನ್ನು ಆಚರಿಸ್ತಾರೆ. ಈ ದಿನದಂದು ವಿಷ್ಣು ದೇವರು ಬಂದು ಆಮೆಯಾಗಿ ಅವತರಿಸಿದ್ರು ಮತ್ತು ಕೂರ್ಮ ಅವತಾರದಲ್ಲಿ ಮಂದಾರಣಚಲ ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಎತ್ತಿಕೊಂಡರು ಎಂದು ಹೇಳಲಾಗುತ್ತೆ. ಅಂಥ ದಿನ ಇವತ್ತಿನ ದಿನ ಆಗಿರೋದ್ರಿಂದ ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಅದೆಲ್ಲ ನಿಮಗೆ ನಿವಾರಣೆ ಆಗಬೇಕು ಅಂದರೆ ಈ ರಂಗೋಲಿನ ನೀವು ಹಾಕಬೇಕಾಗುತ್ತೆ. ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಹಾಕೋದ್ರಿಂದ
ತಾಯಿ ಮಹಾಲಕ್ಷ್ಮಿ ಸಮೇತ ನಾರಾಯಣರು ಬಂದು ಮನೆಯಲ್ಲಿ ನೆಲೆಸೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ನಿಮಗೆ ಯಾವ ವ್ರತ ಪೂಜೆ ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಸಂಜೆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ಇದೊಂದು ಪುಟ್ಟು ರಂಗೋಲಿನ ಹಾಕಿ, ಅಥವಾ ಎರಡು ದೀಪಗಳನ್ನು, ತುಪ್ಪದ ದೀಪ ಇಲ್ಲ ಅಂದರೆ ಎಣ್ಣೆಯ ದೀಪಗಳನ್ನು ಹಚ್ಚಿ, ನಿಮ್ಮ ಮನೆಯಲ್ಲಿರುವಂಥ ಒಂದು ತುಳಸಿ ದಳ, ಒಂದು ಮಲ್ಲಿಗೆ ಹೂವನ್ನು ಇಟ್ಟರೆ ಸಾಕು. ಖಂಡಿತವಾಗ್ಲೂ ಭೂಮಿಗೆ ಸಂಬಂಧಪಟ್ಟಂಥದ್ದು ಖಂಡಿತವಾಗ್ಲೂ ದೋಷಗಳಿದ್ದರೆ ಅದು ನಿವಾರಣೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.